ಓಹೋ, ಇನ್ನು ನೋಡ್ರಿ, ಇದು ಯಾರಿಗಾರ ಮೊಣಕಾಲು ನೋಯ್ತಿದ್ವು ಅಂತಂದ್ರೆ, ಮೊಣಕಾಲು ನಿಂದ್ರಕ್ಕೆ ಆಗುದಿಲ್ಲ ಅಂತನ್ನೋರು, ಇದು ನೋಡ್ರಿ ಡ್ರೈ ಫ್ರೂಟ್ಸು ಇದು ತಂದೀನಿ ನೋಡ್ರಿ ನಾನು ಆನ್ಲೈನ್ದೊಳಗೆ ತರಿಸಿದ್ದೆ. ಇದ್ರೊಳಗೆ ಎಷ್ಟು ಥರದ ಹಣ್ಣು ಅಂತಂದ್ರೆ ತುಂಬ ಒಂದು 20 ಥರದ ಎಣ್ಣೆ ಬೀಜ, ಡ್ರೈ ಫ್ರೂಟ್ಸು ಎಲ್ಲ ಅದಾವ ನೋಡ್ರಿ ಇದ್ರೊಳಗೆ. ಎಷ್ಟು ಥರದ್ದು ಅದಾವ ಅಂತಂದ್ರೆ ಒಂದು ಎಲ್ಲ ಇಂಗ್ರೀಡಿಯೆಂಟ್ಸ್ ಐತೆ ನೋಡ್ರಿ, ಓದ್ತೀನಿ ತಡ್ರಿ ಇಂಗ್ರೀಡಿಯೆಂಟ್ಸ್. ಇರ್ಬೋದಿಲ್ಲ ಬಹುಶಃ, ಇದ್ದಂಗಿಲ್ಲ. ಮಿಕ್ಸ್ ರೀ, ಒಟ್ಟು ಡ್ರೈ ಫ್ರೂಟ್ ಮಿಕ್ಸ್ ಅಂತ ಐತಿ. ಆಮೇಲೆ ಇದ್ರೊಳಗೆ ಏನೇನೈತೆ ಅಂತಂದ್ರೆ ನೋಡ್ರಿ, calories 503, total fat 333 gram, cholesterol 0. ಇಲ್ಲಿ ನೋಡ್ರಿ, ಎಣ್ಣೆ ಬೀಜ ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಇರುವುದಿಲ್ಲ ಅಂತ ಹೇಳ್ತಾರೆ ಅವರು. Sodium 382 milligram, total carbohydrate 42.94 gram, sugar 24 gram, protein 14.5 gram ಅಂತ ಐತೆ ಅಂತ ನೋಡ್ರಿ ಇದು. ಈ ಡ್ರೈ ಫ್ರೂಟ್ಸ್ ತಿನ್ನೋದ್ರಿಂದ ರೀ ಮೊಣಕಾಲು ನೋವು ಇದ್ದವರು ತಿನ್ರಿ ಸರ್ ಇದು ಮೇಡಮ್ ಅವರ. ನನಗೆ ಆ್ಯಕ್ಚುಲಿ ಮೊಣಕಾಲು ನೋವು ಭಾಳ ಬ್ಯಾನ್ ಹಾಕಿದ್ದು ನನಗೆ. ಸುಮ್ಮ ಸುಮ್ಮನೆ ನಿಂದ್ರಾಕ ಆಗವಲ್ದಾಗಿತ್ತು ರೀ, ಅಷ್ಟು ನನಗೆ ಮೊಣಕಾಲು ನೋವು ಆಗ್ತಿದ್ದು. ಹೀಗಾಗಿ ನಾ ಇವನ್ನ ಒಂದಿಷ್ಟು ಹಿಂದೆ ಒಂದು ಸರಿ ತಿಂದಿದ್ದೆ ನಾನು, ಒಂದು ವರ್ಷದ ಮಟ್ಟ ಬಂದಿದ್ದಿಲ್ಲ ರೀ ನನಗೆ. ನಾನು ಇವು ತರಿಸಿದ್ದಿಲ್ಲ ರೀ, ಬೇರೆ ಮಿಕ್ಸ್ಡ್ ಎಣ್ಣೆ ಕಾಳನ್ನ ತರಿಸಿದ್ದೆ ನಾನು. ಈಗ ಮತ್ತು ತರ್ಸೀನಿ ರೀ ಇವು ಸ್ವಲ್ಪ ಮೊಣಕಾಲು ನೋವು ಅಂತೇಳಿ. ಇದ್ರೊಳಗೆ ಫೈಬರ್ ಕಂಟೆಂಟು ಐತಿ, ಹೊಟ್ಟೆನೂ ಸಾಫ್ ಆಕೈತಿ, ಕಣ್ಣಿಗಿನೂ ಚಲೋ, ಮೊಣಕಾಲಿಗೂ ಚಲೋ, ಬೋನ್ಸಿಗೂ ಚಲೋ ನೋಡ್ರಿ ಇದು. ಅದಕ್ಕೆ ನೋಡ್ರಿ ನಾನು ಒಂದೆರಡು ತಿಂತೀನಿ ಈಗ. ಆ್ಯಕ್ಚುಲಿ ನನಗೆ ಸ್ವಲ್ಪ ನಿಂತ್ರ ಮೊಣಕಾಲು ನೋವು ಅದು ಆಗ್ತಿದ್ದು ನೋಡ್ರಿ. ಇಷ್ಟು ಡೈಲಿ ಇಷ್ಟು ತಿನ್ಬೇಕು ನೋಡ್ರಿ. ಇದು ಒಂದು ಥರದ ಫ್ರೂಟ್ ರೀ ಇದು. ನೋಡ್ರಿ, ಇದು ಏನು ಫ್ರೂಟು ಗೊತ್ತಿಲ್ಲ, ಇದು ಒಂದು ಥರದ ಫ್ರೂಟ್ ರೀ ಇದು ಆ್ಯಕ್ಚುಲಿ. ನೋಡ್ರಿ, ಹಿಂಗೊಳಗೆ ಈ ಥರ ಬೀಜ ಇರ್ತೈತಿ ಇದು.
ಒಂದ್ಸರಿ ನಾ ಇದನ್ನ ಹಾಕಿದ್ದೆ ನಾನು ನಮ್ಮ ಗಿಡ ಗಿಡ ಹುಟ್ಲಿ ಅಂತೇಳಿ. ಆದ್ರೆ ಆ್ಯಕ್ಚುಲಿ ಯಾವ ಹಣ್ಣು ವಿದೇಶಿ ಕಾಯಿ ಇರ್ಬೋದು ಇದು ಬಹುಶಃ. ಇದನ್ನ ಬೀಜ ತೆಗೆದಿಡ್ತೀನಿ ರೀ ನಾನು, ಅಲ್ಲಿ ಹಾಕ್ತೀನಿ. ಟೋಟಲಿ ಫ್ರೂಟ್ಸ್ ಇವೆಲ್ಲ ನಮ್ಮೂರ ಬಿಡಿ, ನಮ್ಮ ದೇಶದೊಳಗೆ ಸಿಗ್ತಾವೆಲ್ಲ. ಕುಂಬಳ ಬೀಜ, ಕರಿ ದ್ರಾಕ್ಷಿ, ಬದಾಮಿ, ನಮ್ಮ ಕೆಂಪು ದ್ರಾಕ್ಷಿ, ಆಮೇಲೆ ಸೂರ್ಯಪಾನ ನೋಡ್ರಿ, ಸೂರ್ಯಪಾನ, ಸೂರ್ಯಪಾನ, ಕುಂಬಳ ಬೀಜ, ಬದಾಮಿ, ಒಳ್ಳೆ ಖರ್ಜೂರ ನೋಡ್ರಿ, ಖರ್ಜೂರ, ಎಷ್ಟು ಅದ ನೋಡ್ರಿ. ಹಿಂಗಾಗಿ ಇವನ್ನ ಡೈಲಿ ಒಂದು ಸ್ವಲ್ಪ ತಿನ್ನೋದ್ರಿಂದ ರೀ ನಿಮ್ಮ ಮೊಣಕಾಲು ನೋವು ಹೋಗ್ತೈತೆ ನೋಡ್ರಿ ಸರ. ಯಾರು ತಿಂತಿದ್ರೆ ತಿನ್ರಿ, ನನಗಂತೂ ನನಗೆ ಮೊಣಕಾಲು ನೋವು ಆಗ್ತೈತೆ. ಹಂಗಾಗಿ ಡೈಲಿ ಇಷ್ಟು ತಿಂದು ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ತಿಂದು ಬಿಸಿನೀರು ಕುಡೀರಿ, ನಿಮ್ಮ ಮೊಣಕಾಲು ನೋವು ಹೋಗ್ತಾವಂತ ನನಗೆ ಅನಿಸಿಕೆ ರೀ. ಯಾಕಂದ್ರೆ ಮತ್ತೀಗ ನಾ 2-3 ದಿವಸದಿಂದ ತಿನ್ನಾತೀನಿ ರೀ, ನನಗೆ ಮೊಣಕಾಲು ನೋವು ಹೋಗ್ಯಾವ. ಮೊದ್ಲು ಈ ಒಂದು ವರ್ಷದಿಂದ ಕರೋನಾ ಟೈಮ್ನ್ಯಾಗ ನೋಡ್ರಿ, ದಾರಿ ಒಳಗೆ ನಿಂದ್ರಕ ಆಗವಲ್ದಾಗಿತ್ತು ರೀ ನನಗೆ, ಅಷ್ಟು ಮೊಣಕಾಲು ನೋವು ಚಟ್ ಚಟ್ ಹೊಡ್ಯಾಕ್ತಿದ್ದು ರೀ. ಗುಳಿಗೆ ಅಂಗಡಿ ಒಳಗೆ ಹೇಳಿ ಹೇಳಿ ತೊಗೊಂಡು ತೊಗೊಂಡು ಸಾಕಾಗಿತ್ತು ನನಗೆ. ನಾನು ಆ್ಯಕ್ಚುಲಿ ಇನ್ನು ಇವು ಎಣ್ಣೆ ಬೀಜಗಳನ್ನು ತರಿಸಿದೆ ಒಂದು ಇನ್ನ ಇವು ಕುಂಬಳ ಬೀಜ, ಎಳ್ಳು, ಹುರಿದ ಎಳ್ಳು, ಅಗಸಿ ಇವೆಲ್ಲ ಒಂದೊಂದು ಡಬ್ಬಿ ತರಿಸಿದ್ದೀನಿ ನಾ. ಇನ್ನೂ ಒಂದೊಂದು ಎಷ್ಟು ಹೇಳ್ರಿ, ಒಂದು ಎಲ್ಲ ಸೇರಿ ಒಂದು ಗಿರ್ದಾನು ಮುಗಿಸಿದ್ದಿಲ್ಲ ಡಬ್ಬಿ, ಹೆಚ್ಚು ಕಡಿಮೆ ಒಂದು 100 ಗ್ರಾಮ್ ಮುಗಿಸಿರ್ಬೋದು. ನನ್ನ ಮೊಣಕಾಲು ಹೋಗಿತ್ತು ರೀ, ಒಂದು ವರ್ಷ ಆಗಿತ್ತು ಕರೋನಾ ಟೈಮ್ನಾಗ ಬಂದಿದ್ದು, ಮತ್ತೆ ಬಂದಿದ್ದಿಲ್ಲ. ಈಗ ಮತ್ತೆ ಸ್ವಲ್ಪ ಸ್ವಲ್ಪ ಚಲೋ ಆಗಿತ್ತು ನನಗೆ. ಅದಕ್ಕೆ ಇವನ್ನ ಡೈಲಿ ಒಂದಿಷ್ಟು ತಿನ್ರಿ ಇವನ್ನ. ಮೊಣಕಾಲು ಪ್ರಾಬ್ಲಮ್ ಇದ್ದವ್ರು ಎಲ್ಲ ಹೋಗ್ತೈತೆ ನೋಡ್ರಿ ಸರ, ಮೇಡಮ್ ಅವರ. ತಿಂದು ಬಿಸಿನೀರು ಕುಡೀರಿ. ಯಾಕಂದ್ರೆ ಪದೇ ಪದೇ ಔಷಧ ತಗೊಳ್ಳೋದ್ರಿಂದ ರೀ ಅದು ಸೈಡ್ ಎಫೆಕ್ಟ್ ಆಕೈತಿ ರೀ. ಈ ಥರ ಆಹಾರದೊಳಗೆ ಆರೋಗ್ಯ ಅಂತಂತಾರಲ್ಲ, ಆಹಾರದೊಳಗೆ ಆರೋಗ್ಯ ಮಾಡ್ಕೊಳ್ಳೋದು ಚಲೋ ರೀ ನನ್ನ ಅನಿಸಿಕೆ ಪ್ರಕಾರ. ಆಹಾರದಿಂದನ ಆರೋಗ್ಯ ಬರ್ಲಿಕ್ಕಂದ್ರೆ ಮುಂದೆ ಔಷಧಿ ನೋಡುದ್ರಿ. ಅಂದ್ರೇನ ಈಗ ಔಷಧಿ ತೊಗೊಂಡ್ರು ಇದು ಮೊಣಕಾಲು ನೋವು ಅದು ಕಡಿಮೆ ಆಗಂಗಿಲ್ಲ ರೀ, ಇದು ಉಲ್ಟಾ ಸೈಡ್ ಎಫೆಕ್ಟ್ ಆಕೈತಿ. ನನಗೆ ಮಾತ್ರ ಇದು ರಿಸಲ್ಟ್ ಬಂದೈತಿ ನೋಡ್ರಿ.